ಬಾಗೇಪಲ್ಲಿ ಪಟ್ಟಣದ ವಿದ್ಯಾಶಿಲ್ಪಿ ಶಾಲಾವರಣದಲ್ಲಿ ನಿತ್ಯ ತರಬೇತುದಾರ ಲಕ್ಷ್ಮೀನಾರಾಯಣ ಎಂಬುವರಿಂದ ತರಬೇತಿ ಪಡೆಯುತ್ತಿರುವ ಇಪ್ಪತ್ತೈದು ವಿದ್ಯಾರ್ಥಿಗಳು ಹಲವಾರು ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಪದಕ ಪಡೆದಿದ್ದಾರೆ. ರಾಜ್ಯಮಟ್ಟದ ಕೆಟಿಎ ಚಾಂಪಿಯನ್ಶಿಪ್ ಸ್ಪರ್ಧೆಯಲ್ಲಿ ಸೂರ್ಯತೇಜ ಎಂಎಸ್, ಚೇತನ್ ಎನ್, ಪ್ರತ್ಯೂಷಾ ಮತ್ತು ಶ್ರೀಕರಿ ಗೋಲ್ಡ್ ಮೆಡಲ್ ಪಡೆದಿದ್ದು, ಗಾನಶ್ರೀ ಸಿಲ್ವರ್ ಮೆಡಲ್ ಪಡೆದಿದ್ದಾರೆ. ಇವರಲ್ಲಿ ಸೂರ್ಯತೇಜ ಎಂಎಸ್ ಇವರಿಗೆ ತಾಲೂಕು, ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ಹತ್ತಕ್ಕೂ ಹೆಚ್ಚು ಗೋಲ್ಡ್ ಮೆಡಲ್ ಪಡೆದಿದ್ದು, ಮೂರು ಸಿಲ್ವರ್ ಮೆಡಲ್ ಪಡೆದಿದ್ದಾರೆ. ಇವರು ಪೆರೇಸಂದ್ರದ ಕ್ರಾಸ್ನಲ್ಲಿರುವ ಶಾಂತಾ ವಿದ್ಯಾಸಂಸ್ಥೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಇವರ ಸಾಧನೆಗೆ ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್ ಮೆಚ್ಚುಗೆ ವ್ಯಕ್ತಪಡಿಸಿ ಸನ್ಮಾನಿಸಿದ್ದಾರೆ. ಈ ವಿದ್ಯಾರ್ಥಿಗಳ ಸಾಧನೆಗೆ ತರಬೇತುದಾರ ಮತ್ತು ಪೋಷಕರು ಸಂಭ್ರಮಿಸಿದ್ದು, ಮುಂಬರುವ ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ಉತ್ತಮ ಸಾಧನೆ ಮಾಡಿ ಗೆಲುವು ಸಾಧಿಸಬೇಕೆಂದು ಹಾರೈಸಿದ್ದಾರೆ. ತರಬೇತುದಾರ ಲಕ್ಷ್ಮೀನಾರಾಯಣ್ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಟೈಕ್ವಾಂಡೋ ಬಗ್ಗೆ ಮತ್ತಷ್ಟು ಅರಿವು ಅಗತ್ಯವಿದೆ. ಇದರಿಂದ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಅನುಕೂಲವಾಗಲಿದೆ. ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ಪಡೆಯಬಹುದು. ಪೋಷಕರು ಟೈಕ್ವಾಂಡೋಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು ಎಂದು ಕೋರಿದ್ರು.
ಮೊನ್ನೆ ಡಿಸೆಂಬರು ಏಳು ಎಂಟು ತಾರೀಕು state level K T A ಕಪ್ನಲ್ಲಿ ನಮ್ಮ ಸ್ಟೂಡೆಂಟ್ಸು ಭಾಗವಹಿಸಿದರು. ಅದರಲ್ಲಿ ನಾಲ್ಕು ಗೋಲ್ಡ್ ಮೆಡಲ್ಲು, ಒಂದು ಸಿಲ್ವರ್ ಮೆಡಲ್ ಆಗಿದೆ. ನಮ್ಮ ಹತ್ರ ಇವಾಗ ಇಪ್ಪತ್ತೈದು ಮಕ್ಕಳಿದ್ದಾರೆ. ಇಪ್ಪತ್ತೈದು ಮಕ್ಕಳು ಎಲ್ಲ ನಾನು ಪಾರ್ಟಿಸಿಪೇಟ್ ಮಾಡಿಸಿದ್ದೀನಿ. ಎಲ್ಲ ಸ್ಟೇಟು, ನ್ಯಾಷ್ನಲ್ಲು ಎಲ್ಲ ಆಡಿದ್ದಾರೆ. ಇವಾಗ ಮೊನ್ನೆ ನಡೆದಂಥ ಏಳು ಎಂಟು ಡಿಸೆಂಬರ್ ಕಂಠೀರವ ಕ್ರೀಡಾಂಗಣದಲ್ಲಿ ನಾಲ್ಕು ಗೋಲ್ಡ್ ಮೆಡಲ್ ಆಗಿದೆ, ಒಂದು ಸಿಲ್ವರ್ ಮೆಡಲ್ ಆಗಿದೆ. ನಮ್ಗೆ ಇದೇ ಥರ ಎಂಕರೇಜ್ ಮಾಡ್ಬೇಕಂದ್ಬಿಟ್ಟು ನಿಮ್ಮ ಪೇರೆಂಟ್ಸ್ಗೆ ನಾವು ಕೋರ್ಕೊತಾ ಇದ್ದೀವಿ.
Ganesh R, C T V news, Bagepalli.